ಹಲೋ ಗೆಳೆಯರೇ, ನಮಸ್ಕಾರ. Welcome to Karnataka Job News YouTube channel. ವೀಕ್ಷಕರೇ, ರಾಷ್ಟ್ರೀಯ ವಿಮಾ ನಿಗಮ ಕಂಪನಿಯಲ್ಲಿ ಖಾಲಿ ಇರುವ ಎರಡುನೂರ ಅರವತ್ತಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, National Insurance Corp Company Limited ಇದೊಂದು ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್ ಆಗಿರುತ್ತೆ. ಸೊ ಇದರಲ್ಲಿ ಖಾಲಿ ಇರತಕ್ಕಂಥ ಎರಡು ನೂರ ಅರವತ್ತಾರು ವಿವಿಧ ವಿಭಾಗಗಳ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಹುದ್ದೆಗಳ ವಿವರವನ್ನು ನೋಡ್ಬೋದು. ವಿವಿಧ ವಿಭಾಗಗಳಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಹುದ್ದೆಗಳು ಇರುವಂಥದ್ದು. ಸೊ ಇದರಲ್ಲಿ ನಂಬರ್ ಆಫ್ ಪೋಸ್ಟ್ ಇದೆ, ಸ್ಪೆಷಲಿಸ್ಟ್ ಇದೆ, ಡಾಕ್ಟರ್ಸ್ ಇದೆ, legal, finance, information technology, automobile engineer special, ಹಾಗೆ ಫಿನಾನ್ಸ್ ಆಟೋಮೊಬೈಲ್ನಲ್ಲಿ ಮತ್ತು ಸ್ಪೆಷಲಿಸ್ಟ್ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಇರುತ್ತೆ. ಸೊ ಇದರಲ್ಲಿ ನಾವು ಆ ಒಂದು ಕೆಟಗರಿವಾರು ಹುದ್ದೆಗಳ ಮಾಹಿತಿಯನ್ನು ನೋಡೋದಾದರೆ, ಸೊ ಅನ್ರಿಸರ್ವ್ಡ್ಗೆ ಮೂವತ್ತಾರು ಪೋಸ್ಟ್ ಇದೆ, ಒ ಬಿ ಸಿಗೆ ಇಪ್ಪತ್ತೊಂಬತ್ತು ಇದೆ, ಎಸ್ ಸಿಗೆ ಹದಿನೈದು ಪೋಸ್ಟ್ ಇದೆ, ಎಸ್ ಟಿಗೆ ಏಳು ಪೋಸ್ಟ್ ಇದೆ, ಇ ಡಬ್ಲ್ಯೂ ಎಸ್ಗೆ ಒಂಬತ್ತು ಪೋಸ್ಟ್ ಇರುತ್ತೆ. ಇದು ರೆಗ್ಯುಲರ್ ವೇಕೆನ್ಸೀಸ್ ಇದು. ಹಾಗೆ ಬ್ಯಾಕ್ಲಾಗ್ ವೇಕೆನ್ಸೀಸ್ ಕೂಡ ಇರುವಂಥದ್ದು ಮತ್ತು ಜನರಲಿಸ್ಟ್ನಲ್ಲಿ ನೂರ ಎಪ್ಪತ್ತು ಹುದ್ದೆಗಳು ಇರುವಂಥದ್ದು. ಟೋಟಲ್ ಇದು ತೊಂಬತ್ತಾರು, ಇದು ನೂರ ಎಪ್ಪತ್ತು, ಅಂದರೆ ಎರಡು ನೂರ ಇಪ್ಪತ್ತಾರು, ಎರಡು ನೂರ ಅರವತ್ತಾರು ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಕ್ವಾಲಿಫಿಕೇಷನ್ ಏನು ಬೇಕು ಅಂದರೆ, ಡಾಕ್ಟರ್ಸ್ಗೆ ಎಂ ಬಿ ಬಿ ಎಸ್ ಅಥವಾ ಎಮ್ ಡಿ ಅಥವಾ ಎಮ್ ಎಸ್ ಆಗಿರಬೇಕು. ಲೀಗಲ್ಗೆ ಗ್ರಾಜ್ಯುಯೇಟ್ ಇನ್ ಲಾ ಅಥವಾ ಪೋಸ್ಟ್ ಗ್ರಾಜ್ಯುಯೇಟ್ ಇನ್ ಲಾ ಆಗಿರಬೇಕು, ಅಂದರೆ ಎಲ್ ಎಲ್ ಬಿ ಮುಗಿದಿರಬೇಕಾಗುತ್ತೆ. ಫಿನಾನ್ಸ್ಗೆ ಸಿ ಎ ಅಥವಾ ಕಾಸ್ಟ್ ಅಕೌಂಟೆಂಟ್ ಮುಗಿದಿರಬೇಕು ಅನ್ನುವಂಥದ್ದಿದೆ. ಇನ್ಫಾರ್ಮೇಷನ್ ಟೆಕ್ನಾಲಜಿಗೆ B E, B Tech, M E ಅಥವಾ M Tech in computer science, information technology ಆಗಿರಬೇಕು ಅಥವಾ ಎಮ್ ಸಿ ಎ ಆಗಿರಬೇಕು. ಆಟೋಮೊಬೈಲ್ಸ್ ಎಂಜಿನಿಯರಿಗೆ ಬಿ ಇ ಅಥವಾ ಬಿ ಟೆಕ್ ಅಥವಾ same qualification in automobile engineerings ಆಗಿರಬೇಕಾಗುತ್ತೆ. General ಆಫೀಸರ್ಸ್ಗೆ ಗ್ರಾಜ್ಯುಯೇಟ್ ಅಥವಾ post graduate in any stream with sixty percent of the marks ಅಂತ ಇದೆ. ಕನಿಷ್ಠ ಅರವತ್ತು ಪರ್ಸೆಂಟ್ನಷ್ಟು ಅಂಕಗಳೊಂದಿಗೆ ಯಾವುದೇ ಪದವಿಯನ್ನು ಮುಗಿಸಿರಬೇಕು. ಇಲ್ಲಿ ಯಾವ ಹುದ್ದೆಗಳಿಗೂ ಕೂಡ ನಾವು ನೋಡೋದಾದರೆ ಎಕ್ಸ್ಪೀರಿಯನ್ಸ್ ಮಾಹಿತಿಯನ್ನು ಕೇಳಿಲ್ಲ. ಸೊ ಏಜ್ ಲಿಮಿಟ್ ಬಂದುಬಿಟ್ಟು ಒಂದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕನಿಷ್ಠ ಇಪ್ಪತ್ತೊಂದು ವರ್ಷ ತುಂಬಿರಬೇಕು. ಗರಿಷ್ಠ ಮೂವತ್ತು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಎಸ್ ಸಿ ಎಸ್ ಟಿಗೆ ಐದು ವರ್ಷ, ಒ ಬಿ ಸಿ ಅವರಿಗೆ ಮೂರು ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿದ್ದರೆ ಅವ್ರ ಕೆಟಗರಿಯಲ್ಲಿ ಹತ್ತು ವರ್ಷ ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ, ಫೇಸ್ ಒನ್ನಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಆನ್ಲೈನ್ ಇರುತ್ತೆ. ಫೇಸ್ ಟೂ ಅಲ್ಲಿ ಮೇನ್ ಎಕ್ಸಾಮಿನೇಷನ್ ಆನ್ಲೈನ್ ಇರುತ್ತೆ. ಸೊ ಈ ಪ್ರಿಲಿಮಿನರಿ ಎಕ್ಸಾಮಿನೇಷನಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್, ರೀಸನಿಂಗ್ ಎಬಿಲಿಟಿ ಮತ್ತು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಆಪ್ಟಿಟ್ಯೂಡಿಗೆ ಸಂಬಂಧಪಟ್ಟಂತೆ ನೂರು ಕ್ವಶನ್ಸ್ಗಳು ಕೂಡ ಇರುತ್ತೆ. ಹಾಗೆ ಮೇನ್ಸ್ ಎಕ್ಸಾಮ್ಸಲ್ಲಿ ಎರಡು ನೂರ ಐವತ್ತು ಅಂಕಗಳಿಗೆ ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ the ಟೆಸ್ಟನ್ನು ಮತ್ತು ಎಮ್ ಸಿ ಕ್ಯೂ ಕ್ವಶನ್ಸನ್ನು ಕೂಡ ಕೇಳಲಾಗುತ್ತೆ.
ಸೊ ಅಪ್ಲಿಕೇಶನ್ ಫೀಸ್ ನೋಡಿ, ಎಸ್ ಸಿ, ಎಸ್ ಟಿ, ಅಂಗವಿಕಲ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಇರುತ್ತೆ. ಹಾಗೆ ಇನ್ನಿತರ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸ್ ಕೂಡ ಇರುವಂಥದ್ದು. ಸೊ ಎಕ್ಸಾಮಿನೇಷನ್ ಸೆಂಟರ್ಸ್ಗಳನ್ನ ನೋಡ್ಬೋದು. ನಮ್ಮ ಕರ್ನಾಟಕದ ಮಾತ್ರ ಹೇಳ್ತೀನಿ ಇಲ್ಲಿ. ಬೆಂಗಳೂರು, ಹುಬ್ಳಿ, ಧಾರವಾಡ, ಮಂಗಳೂರು, ಮೈಸೂರು ಇಷ್ಟು ಜಿಲ್ಲಾ ಕೇಂದ್ರಗಳಲ್ಲಿ ಆನ್ಲೈನ್ ಎಕ್ಸಾಮಿನೇಷನನ್ನು ನಡೆಸಲಾಗುತ್ತೆ. ಹಾಗೆ ಅರ್ಜಿ ಸಲ್ಲಿಸುವ ಇಂಪಾರ್ಟೆಂಟ್ ಡೇಟ್, ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭವಾಗುವಂಥದ್ದು ಜೂನ್ ಹನ್ನೆರಡನೇ ತಾರೀಕಿಂದ, ಕೊನೆಯಾಗುವಂಥದ್ದು ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ. ಅಪ್ಲಿಕೇಶನ್ ಫೀಸನ್ನು ಕೂಡ ಇದೇ ಡ್ಯುರೇಷನ್ ಒಳಗೆ ಪಾವತಿಯನ್ನು ಮಾಡಬೇಕು, ಎಕ್ಸ್ಟ್ರಾ ಡೇಟ್ ಇಲ್ಲ. ಹಾಗೆ ಆನ್ಲೈನ್ ಎಕ್ಸಾಮಿನೇಷನ್ ಪ್ರಿಲಿಮ್ಸ್ ನಡೆಯುವಂಥದ್ದು ಜುಲೈ ಇಪ್ಪತ್ತರ ನಂತರ, ಇದು ಟೆಂಟೇಟಿವ್ ಡೇಟ್ ಆಗಿರುತ್ತೆ. ಸೊ ಮೇನ್ಸ್ ಎಕ್ಸಾಮು ಅಂದರೆ phase second exams August thirty ಫಸ್ಟ್ಗೆ ನಡೆಯುತ್ತೆ. ಸೊ ಗೆಳೆಯರೆ, ಅಪ್ಲಿಕೇಶನ್ ಸಬ್ಮಿಷನ್ ಮಾಡುವಂಥದ್ದು ಹೇಗೆ ಅಂತಂದರೆ national insurance dot N I C dot C O dot in ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಸೊ ಅಲ್ಲಿ ಅಪ್ಲಿಕೇಶನ್ನ ಸಬ್ಮಿಷನ್ ಮಾಡಬಹುದು. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಆಸಕ್ತ ಅಭ್ಯರ್ಥಿ ಕೂಡ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ಗೆಳೆಯರೆ, ಇದಿಷ್ಟು ಕೂಡ ನ್ಯಾಷನಲ್ ಇನ್ಸೂರೆನ್ಸ್ ಕಂಪನಿಯಲ್ಲಿ ಖಾಲಿ ಇರತಕ್ಕಂಥ ಎರಡು ನೂರ ಅರವತ್ತಾರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳ ಭರ್ತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಈ ವಿಡಿಯೋವನ್ನು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.